ಇಲ್ರಿ ಅವ್ರ ಮನೆ ಸೆರೆ ಕುಡಿತಾರ ತ್ರೇ ತಗೊಂಡು ಗಾಬರಿ ಅಲ್ಲಕತ್ತು ಈಗ ಅದು ಕಾಮನ್ ಆಗ್ಯದ ಈಗೇನು ಗಾಬರಿ ಹಾಕಾರ ಗೊತ್ತದನು ಏ ಅವ್ರ ಮನೆ ಕುಡಿಯಲ್ಲ ತೋಮ ಅಂತಾರ ಪ್ರವಚನ ಹೇಳ್ತಿರ್ತೀವಲ್ಲ ಹಿಂದೆ ಕುತ್ಕೊಂಡು ಮೊಬೈಲ್ ಯಾವ ಸಂಸ್ಕಾರ ತಗೊಂಡ ಕೇಳಿದ್ರೆ ಸಂಸ್ಕಾರಗಳಗೂ ಕೂಡ ಎರಡು ಥರದಿಂದ ಸಂಸ್ಕಾರಗಳಿಂದ ಇರ್ತಾವೆ ಹೆಂಗ ಎರಡು ಜ್ಞಾನದೊಳಗು ಎರಡು ತರದ ಜ್ಞಾನ ಇರ್ತದೆ ಒಂದು ಲೌಕಿಕದ ಜ್ಞಾನ ಇನ್ನೊಂದು ಪಾರಮಾರ್ಥಿಕ ಜ್ಞಾನ ಅದಕ್ಕೆ ಆಧ್ಯಾತ್ಮದ ಜ್ಞಾನ ಅಂತಂದು ಕರೀತಾರೆ ಇದು ಲೌಕಿಕದ ಜ್ಞಾನ ಅಂತಕೊಂಡು ತಂದೆ ತಾಯಿ ಏನ್ರಿ ಊರಾಗಿರ್ತಕ್ಕಂಥ ಹಿರಿಯರು ಅಣ್ಣ ತಮ್ಮ ಇವರೆಲ್ಲ ಹೇಳಿಕೊಡ್ತಕ್ಕಂಥದ್ದು ಅತ್ತೆ ಅಂದ್ರೆ ಏನು ಮಾವಂದ್ರೆ ಏನು ಗಂಡಂದ್ರೆ ಏನು ಏನ್ರಿ ಇವೆಲ್ಲ ಲೌಕಿಕದ ವಿಚಾರ ಏನದವಲ್ಲ ಹೊಲದಾಗಂದ್ರೆ ಹೆಂಗೆ ಕೆಲಸ ಮಾಡಬೇಕು ಬಂದವ್ರಿಗೆ ಯಾವ ರೀತಿಯಾಗಿ ಮಾತಾಡ್ಸ್ಬೇಕು ಇವೆಲ್ಲ ಏನದವಲ್ಲ ಇವೆಲ್ಲ ಲೌಕಿಕದ ಜ್ಞಾನ ಹತ್ತಕೊಂಡು ಕರೆತ್ಕೊಂಡು ಬರ್ತಾವೆ ಆದ್ರೆ ಆಧ್ಯಾತ್ಮಿಕ ಜ್ಞಾನ ಪಾರಮಾರ್ಥಿಕ ಜ್ಞಾನ ಹತ್ತಿಕೊಂಡ ಕೇಳಿದ್ರೆ ಇದ್ರೊಳಗಿಂದ ಸಂಸಾರ ಅನ್ನತಕ್ಕಂಥದನ್ನು ಬರೋಂಗಿಲ್ಲ ಇದ್ರೊಳಗಿಂದ ಗಂಡ ಬರೋಂಗಿಲ್ಲ ಹೆಂಡತಿ ಬರಂಗಿಲ್ಲ ಮಕ್ಕಳು ಬರೋಂಗಿಲ್ಲ ಬೇರೆ ಯಾವ ವಿಚಾರಗಳು ಕುಡ್ದು ಬರೋಂಗಿಲ್ಲ ಪಾರಮಾರ್ಥಿಕ ಜ್ಞಾನ ಅಂದ್ರೆ ಪರಮಾತ್ಮನ ಬಗ್ಗೆನೇ ತಿಳ್ಕೊಳ್ಳೋ ಜ್ಞಾನಕ್ಕೆ ಪಾರಮಾರ್ಥಿಕ ಜ್ಞಾನ ತಿಂಡ ಕರೀತ ಯಾರ ಬಗ್ಗೆ ತಿಳ್ಕೊಳ್ಳೋದು ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳೋದು ಪರಮಾತ್ಮ ಎಲ್ಲದಾನ ಪರಮಾತ್ಮ ಹೆಂಗದನ ಪರಮಾತ್ಮ ಏನು ಮಾಡಕತ್ತಾನ ನಾವೆಲ್ಲ ಎಲ್ಲಿಂದ ಬಂದೀವಿ ನಾವೆಲ್ಲ ಏನು ಮಾಡಬೇಕಾಗಿದೆ ಮುಂದೆ ನಾವು ಎಲ್ಲಿಗೆ ಹೋಗಬೇಕಾಗ್ಯತನ್ನೋದನ್ನು ಇದನ್ನೆಲ್ಲ ಏನು ತಿಳ್ಕೊಳ್ಳತಕ್ಕಂಥ ಜ್ಞಾನ ಐತಲ್ಲ ಇದಕ್ಕೆ ಪಾರಮಾರ್ಥಿಕ ಜ್ಞಾನ ಕರೀತಾರೆ ಇಲ್ಲಿ ಮಲ್ಲಮ್ಮಳಿಗಿಂದ ಬಾಲ್ಯ ಜೀವನದ ಒಳಗಿನ ಅವಳಿಗೆ ಪಾರಮಾರ್ಥಿಕ ಜ್ಞಾನವನ್ನ ಕೊಡ್ಲಿಕ್ಕೆ ಯಾರು ತಾಯಿ ತಂದೆಯಾಗಿರ್ತಕ್ಕಂಥವ್ರು ಯಾವಾಗಂದ ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಲ್ಲಮ್ಮಳಿಗೆ ಈ ಪಾರಮಾರ್ಥಿಕ ಜ್ಞಾನವನ್ನ ನೀಡಲಿಕ್ಕತ್ತರ ಅಂದ್ರೆ ಲಿಂಗ ಪೂಜೆ ಹೆಂಗೆ ಮಾಡ್ಕೋಬೇಕು ಲಿಂಗ ಅಂದ್ರೆ ಏನು ಏನ್ರಿ ತನ್ನ ಜೊತೆ ಒಳಗಿನ ಮಗಳಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ತನ್ನ ಜೊತೆ ಒಳಗಿನ ಪೂಜೆ ತೊಗೊಂಡಿಗ ಕರ್ಕೊಂಡು ಹೋಗಿ ತಾನು ಎದುರಿಗೆ ಕೂತ್ಕೊಂಡು ತಾನು ಎಲ್ಲೆಲ್ಲಿ ಯಾವ ಜಾಗದೊಳಗೆ ಅಂದ್ರೆ ವಿಭೂತಿ ಧರಿಸ್ಕೋತಾಳೋ ಮಗಳಾಗಿರ್ತಕ್ಕಂಥ ಮಲ್ಲಮ್ಮಳಿಗನೂ ಕೂಡ ಅದೇ ವಿಭೂತಿ ಅನ್ನತಕ್ಕಂಥ ಧರಿಸೋದು ತಾನು ಯಾವ ರೀತಿ ಆಗ ಅಂಗೈ ಒಳಗ ಲಿಂಗ ಅಂತಕ್ಕಂಥ ಇಟ್ಟುಕೋತಾಳೋ ಆ ಮಲ್ಲಮಳಿಗೆ ಕೂಡ ಲಿಂಗ ಅನ್ನತಕ್ಕಂಥ ಇಟ್ಕೊಳತಕ್ಕಂಥ ಕಲಿಸೋದು ನೋಡ್ರಿ ಅಷ್ಟು ಚಿಕ್ಕ ವಯಸ್ಸಿನೊಳಗೆ ಎಂಥ ಜ್ಞಾನ ಕೊಟ್ಟಾರ ತಗೊಂಡ ಕೇಳಿದ್ರೆ ಯಾವ ದೇವಸ್ಥಾನದೊಳಗಿರ್ತಕ್ಕಂಥ ಲಿಂಗ ಬೇರೆ ಅಲ್ಲ ಕುರುಳೊಳಗಿರ್ತಕ್ಕಂಥ ಇಷ್ಟಲಿಂಗನೂ ಕೂಡ ಬೇರೆ ಅಲ್ಲ ಅದನ್ನೂ ಕೂಡ ಕೂಡ ಮಲ್ಲಿಕಾರ್ಜುನ್ ಎ ತಗೊಂಡು ಜ್ಞಾನವನ್ನ ತಂದೆ ತಾಯಿ ಆಗಿರ್ತಕ್ಕಂಥವರು ಮಲ್ಲಮ್ಮಳಿಗೆ ಅಂತ ನೀಡ್ತಾರೆ ಅದಕ್ಕಾಗಿನೇ ಮಲ್ಲಮ್ಮ ನಿನ್ನ ದಿವಸ ಹೇಳಿದ್ನಲ್ಲ ಅವಳ ಆಟ ಪಾಠಗಳನ್ನ ನಮ್ಮ ಮಕ್ಕಳಂಗೆ ಎಲ್ಲೆ ಚಿಡಿದಾಂಡ ತೋಣದ ಆಟ ಆಡಲಿಲ್ಲ ಏನ್ರಿ ರೀ ಬೊಗರಿ ಆಟ ಆಡಲಿಲ್ಲ ಕುಂಟೆ ಬಿಲ್ಲಿ ಆಟ ಆಡಲಿಲ್ಲ ಹಗ್ಗದ ಆಟ ಆಡಲಿಲ್ಲ ಇನ್ನಿತರ ಯಾವ ಆಟಗಳನ್ನು ಕೂಡ ಆಡ್ದೇನೆ ಯಾವಾಗಂದ್ರೆ ಮಲ್ಲಮ್ಮ ಕೆಸರಿನ ಲಿಂಗ ಅನ್ನತಕ್ಕಂಥದನ್ನು ಮಾಡಿ ನಿತ್ಯ ನಿತ್ಯನ ಕೊಡೋದ ಊರು ಹೊರಗೆ ಯಾವುದೋ ಒಂದು ಗಿಡದ ಕೆಳಗೆಂದು ಇಟ್ಕೊಂಡು ಅದಕ್ಕೆ ನಾನಾ ರೀತಿಯಾಗಿರ್ತಕ್ಕಂಥ ತಪ್ಪಲ ತಡೆಗಳನ್ನು ಏರಿಸಿ ಅದನ್ನೇ ಹೂವು ಪತ್ರೆ ತಿಳ್ಕೊಂಡು ಆ ಕೆಸರಿನ ಲಿಂಗದ ಮುಂದೆ ಕುತ್ಕೊಂಡು ಹಿಂಗೆ ಪೂಜಾ ಮಾಡೋಕತ್ತಿರ ಏನ್ರಿ ತಾನು ಎಲ್ಲಿ ಕುಂತೀನಿ ನಾನು ಹೆಂಗದೀನಿ ಏನು ರೀ ಅವಳಿಗೆ ಶರೀರ ಮೇಲೆ ಅಂತಕ್ಕಂಥ ಅರಿವು ಅನ್ನತಕ್ಕಂಥ ಇರ್ತಿದ್ದಿಲ್ಲ ಯಾಕ ಮನಸ್ಸನ್ನತಕ್ಕಂಥ ಶರೀರದ ಮಳೆಗೆ ಇರ್ತಿದ್ದಿಲ್ಲ ಆ ಮನಸ್ಸನ್ನು ಎಲ್ಲಿ ಇರ್ತಿತ್ತು ತಗೊಂಡ ಕೇಳಿದ್ರೆ ಆ ಲಿಂಗದ ಮೇಲಿಂದ ಕೊಟ್ಟಿರ್ತಿದ್ಲು ಅದಕ್ಕಾಗಿ ನಮ್ಮ ಒಬ್ಬ ಜಾನಪದ ಕವಿ ಒಂದು ಎಟ್ಟು ಚೆನ್ನಾಗಿರ್ತಕ್ಕಂಥ ಹೇಳ್ತಾನೆ ಯಾವುದನ್ನು ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ್ವ ನೋಡಿ ಒಂದು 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 ನುಡಿ ಹೇಳ್ತಾರೆ ಅವರು ಜಾಣಿ ನನ್ನ ಮಗಳನ್ನು ಯಾರಿಗೆ ಕೊಡಲೆವ್ವ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕ್ವಾಟಿಯ ಮ್ಯಾಲಿರುವ ಕೊರವಾಗ ಕೊಟ್ಟಾರ ಕಸವರಿಗೆ ಚಿಂತೆ ನನಗಿಲ್ಲ ಕಸವರಿಗೆ ಚಿಂತೆ ನನಗಿಲ್ಲ ಇದು ಒಂದು ಜಾನಪದದ ನುಡಿ ಇದು ಏನು ಹೇಳ್ತಾರೆ ಕವಿ ಜಾಣಿ ನನ್ನ ಮಗಳನ್ನ ಯಾರಿಗೆ ಕೊಡಲೆವ ಒಬ್ಬ ರೂಪತಿಯಾಗಿರ್ತಕ್ಕಂಥ ಗುಣವಂತಿ ಆಗಿರ್ತಕ್ಕಂಥ ಜಾಣಿ ಆಗಿರ್ತಕ್ಕಂಥ ಮಗಳನ್ನ ಮಗಳು ಬೆಳೆದು ದೊಡ್ಡವಳಾಗಿದ್ದ ನಿಂತಾಗ ಹದಿನೆಂಟು ವರ್ಷದ ತರುಣಿಯಾದಾಗ ಮಗಳನ್ನು ಮನೆಯಾಗೆ ಇಟ್ಕೊಂಡು ಕುಂದ್ರಾಕ್ ಬರಂಗಿಲ್ಲ ಏನ್ರಿ ಇಟ್ಕೊಂಡು ಕುಂದ್ರಾಗ ಬರ್ತದೇನ್ರಿ ಬರಂಗಿಲ್ಲ ಯಾವಾಗಂದ್ರೆ ಹದಿನೆಂಟು ವರ್ಷ ಆಯಿತು ಹತ್ತಿಕ್ಕೊಂಡಾಗ ತಂದೆ ತಾಯಿಗೆ ಒಂದು ದೊಡ್ಡ ಚಿಂತೆ ಯಾಕೆ ಚಿಂತೆ ಹತ್ತಿಕೊಂಡ ಕೇಳದ ಬೆಳೆದ ನಿಂತ ಮಗಳನ್ನ ಮನೆಗೆ ಇಟ್ಕೊಂಡು ಕುಂತ್ರ ಏನ್ರಿ ಪದರಾಗೆಂದ ಬೆಂಕಿ ಕಟ್ಕೊಳಂಗ ಅಕೊಂಡು ಅಂದ್ರೆ ನಮ್ಮ ಕಡೆ ಹಳ್ಳಿ ಒಳಗೆ ಅಂತಿರ್ತಾರೆ ಏನ್ರಿ ಮಗಳು ಬೆಳೆದು ದೊಡ್ಡ ಒಳಗೆ ನಿಂತಳು ಅಂತಂದ್ರ ಬೆಳೆದ ಮಗಳನ್ನ ಅಂದ ಹೆಚ್ಚಿನ ದಿವಸ ಮನೆಯೊಳಗೆ ಇಟ್ಕೊಂಡು ಕುಂತ್ರೆ ನಾವು ಬೆಂಕಿ ಅಂದ ಪದರ ಕಟ್ಕೊಳಂಗ ಅಂತಾರೆ ಯಾಕ ಆ ವಯಸ್ಸಿಂದ ಹಂಗಿರ್ತದ ಅಂದ ಒಂದು ಗೌರವ ಇರ್ತದೆ ಯಾವ ಯಾವ ವಯಸ್ಸಿನೊಳಗ ಪ್ರತಿಯೊಬ್ಬ ಮನುಷ್ಯನ ಕೂಡ ಶರಣರಾಗಲಿ ಸಂತರಾಗಲಿ ನಾವಾಗಲಿ ನೀವಾಗಲಿ ವಯಸ್ಸಿಗೆ ಆಯಾವ ತಕ್ಕಂಗೆ ತಕ್ಕಂಗಂದು ಜೀವನ ನಡೀತದೆ ಹೊರತಾಗಿ ಒಂದೊಂದು ಜೀವನಕ್ಕೆ ಒಂದೊಂದು ವಯಸ್ಸಿಗೆ ಏನ್ರಿ ಮನುಷ್ಯನಿಗಿಂತ ಭಯ ಇರ್ತದೆ ಏನ್ರಿ ತಂದೆ ತಾಯಿ ಎಲ್ಲಿತನ ಭಯ ಮಕ್ಕಳಿಂದ ದೊಡ್ಡವಾಗುತ್ತಾನು ಕೂಡ ತಂದೆ ತಾಯಿಗಿಂತ ಭಯ ಇರ್ತದೆ ಎಲ್ಲಿ ಅನ್ನೋ ಏನರ ಮಾಡ್ಕೋತವೇನು ಕಾಜಿ ಮಾಡ್ಕೊಂಡಂತ ಭಯ ಪಡ್ತಾರಿಲ್ಲ ಯಾವಾಗಿಂದ ಬಾಲ್ಯ ಅಂತ ಹದಿನೈದು ವರ್ಷದಿಂದ ಕಳೆದ ಹದಿನಾರು ವರ್ಷದಿಂದ ಯಾವಾಗಿಂದ ಯಾವುದೇ ಮಕ್ಕಳ ಗಂಡಸು ಮಗನೇ ಆಗಲಿ ಒಂದು ಹೆಣ್ಣು ಮಗುವಿನ ಆಗಲಿ ಏನ್ರಿ ಬೆಳೆದು ನಿಂತು ಹೊತ್ತಿಕೊಂಡು ಅಂದ್ರೆ ಅದ್ರ ಚಿಂತೆ ಬೇರೆನೇ ಇರ್ತದೆ ತಂದೆ ತಾಯಿ ಒಟ್ಟಾರೆ ತಂದೆ ತಾಯಿಂದ ಚಿಂತೆ ಮಾಡೋದೆ ಮಕ್ಕಳು ಬೇಡಿ ಬೇಡಿ ಬಗ್ಗೆ ಹಡದು ಏನ್ರಿ ಆ ದೇವರ ಈ ದೇವರ ಆ ಗುಡಿ ಈ ಗುಡಿ ಎಲ್ಲ ಕಡೆ ತಿರುಗಿ ತಿರುಗಿ ಬೇಡಿಕೊಂಡು ಏನು ಮಕ್ಕಳನ್ನ ಹಡ್ದಿರ್ತಿರಲ್ಲ ಹಡದ ಬಳಕೆ ಅಂದರೆ ಚಿಂತೆ ಕಟ್ಕೊಳಕೆ ಮಕ್ಕಳನ್ನ ನಡೆಯೋದು ಮಕ್ಕಳು ಬೆಳೆದು ದೊಡ್ಡವರಾಗಿ ಅಂದ ಒಂದು ಒಂದು ಉದ್ಯೋಗ ಹತ್ತುತ್ತ ನನಗೆ ಕೂಡ ಒಂದು ಚಿಂತೆ ನನ್ನ ಅಂದ ಉದ್ಯೋಗ ಮಾಡ್ತಾನೆ ಇಲ್ಲೋ ನನ್ನ ಮಗ ಒಳ್ಳೆಯವನಾಗ್ತಾನೆ ಇಲ್ಲೋ ಏನ್ರಿ ವಯಸ್ಸಿ ಬಂದ ಬಳಿಕ ನನ್ನ ಮಗಂದ ಯಾವ ಮಕ್ಕಳ ಒಳಗಿಂದ ಕೂಡಿ ನನ್ನ ಮಗ ಎಲ್ಲಿ ಕುಡಿಯೋದು ಕಲ್ತಾನೇನು ಸೇದೋದಕ್ಕೆ ಕಲ್ತಾನೇನು ಮಗನ ಕಾಯೋದು ಮನೆ ಒಳಗಿಂದ ನಾವು ಕಾಯ್ದಿರ್ತೀವಿ ಇಲ್ಲರಿ ಮಕ್ಕಳಿಂದ ಚಲೋ ಹುಟ್ಟಿದ್ರೆ ನಿಮ್ಮ ತಂದೆ ತಾಯಿ ಪೂರ್ವ ಜನ ಪುಣ್ಯ ಏತಿಲ್ಲ ರೀ ಹೌದಲ್ರಿ ಅವಾಗೆಲ್ಲ ಗಾಬರಿ ಹಾಕಿದ್ರು ಏನತ್ತಾ ಏ ಇಂಥವ್ರ ಮನೆ ಚಹಾ ಕುಡಿತಾರತ್ತೀ ಗೌಡ್ರ ಮನ್ಯಾಗ ಅಬಾಬಾ ಅವ್ರ ಮನೆ ಚಹಾ ಅಂದ್ರೆ ಗಾಬರಿ ಹಾಕಿದ್ರು ಮುಂದೆ ಅದು ಚಹಾ ಎಲ್ಲರ ಮನ್ಯಾಗೂ ಬತ್ತು ಕಾಮನ್ ಆಗಿಬಿಡುತ್ತೆ ಮುಂದೆ ಏ ಇಲ್ಲ ರೀ ಅವ್ರ ಮನೆಗೆ ಸೆರೆ ಕುಡಿತಾರ ತ್ರೀ ಎತ್ತುಕೊಂಡು ಗಾಬರಿ ಹಾಕತ್ತು ಏ ಅವ್ರ ಮನೆಗಿಂದ ಸೆರೆ ಕುಡಿತಾರ ತ್ರೀ ಎತ್ತುಕೊಂಡಂದು ಜನ ಗಾಬರಿ ಪಡ್ತಿತ್ತು ಅವ್ನು ಒಬ್ಬನೇ ಇರ್ತಿದ್ದ ಊರಿಗೆ ಕುಡ್ಯವ ಈಗ ಅದು ಕಾಮನ್ ಆಗ್ಯದ ಈಗೇನು ಗಾಬರಿ ಆಕಾರ ಗೊತ್ತದನು ಏ ಅವ್ರ ಮನೆಗೆ ಕುಡಿಯಲತ್ತು ತೋಮ ಅಂತಾರೆ ಅವ್ರ ಮನೆಗೆ ಕುಡಿಯಲತ್ತ ಕುಡಿಯೋಂಗಿಲ್ಲ ಅಂದರೆ ದೊಡ್ಡ ಗಾಬ್ರಿ ಈಗ ಯಾಕಂದ್ರೆ ಇವತ್ತಿನ ವಾತಾವರಣ ಅಂತದದ ಇವತ್ತಿನ ದಿನಮಾನದೊಳಗೆ ಅಂದ್ರೆ ಈ ಮೊಬೈಲ ಟಿವಿಗಳು ಇವೆಲ್ಲ ಬಂದು ಈಗ ನೋಡಿ ನೀವು ಇಲ್ಲಿ ಚೆಂದ ಪ್ರವಚನ ಹೇಳ್ತಿರ್ತೀವಲ್ಲ ಹಿಂದೆ ಕೂತ್ಕೊಂಡು ಮೊಬೈಲ್ ನೋಡ್ರಿ ಏನು ನೀವು ಮೊಬೈಲ ಮೊಬೈಲ್ ಅಂದ್ಕೊಂಡು ನೆನಪು ಬರ್ಲಕತ್ತ ಇವ್ರು ಇಟ್ಟು ಮಂದಿ ಯೂಟ್ಯೂಬರ್ಗಳು ಚಾನಲ್ಗಳು ಇಟ್ಟಾರ ಅವು ಪಾಪ ಹೆಣ್ಮಕ್ಳಿದ್ರೆ ಹೀಗೆ ಸಂಧ್ಯಾ ನೋಡ್ಲಕತ್ತ ಪುರಾಣ ನಾನು ಆ ಕಾಣಲಾಗಿನ್ನ ಏನ್ರಿ ಇವತ್ತ ಪ್ರತಿಯೊಬ್ಬ ತಂದೆ ತಾಯಿಗಿನೂ ಕೂಡ ಹುಟ್ಟಿನಿಂದ ಹಿಡ್ಕೊಂಡು ಮಕ್ಕಳು ಬೆಳೆದು ದೊಡ್ಡವರಾಗಿ ಬಂದು ಉದ್ಯೋಗಕ್ಕೆ ಹತ್ತಿ ಮದುವೆ ಮಾಡ್ಕೊಂಡು ಅವ್ರಿಗೆ ಮಕ್ಕಳಾಗುವವರೆಗೂ ಕೂಡ ತಂದೆ ತಾಯಿ ಚಿಂತನೆ ಮಾಡ್ತಾರೆ ಅಟ್ಟೆ ಅಲ್ಲ ಸಾಯಿವರಿಗುನು ಕೂಡ ತಂದೆ ತಾಯಿಗಂದ ಚಿಂತನೆ ಯಾವ ಮಕ್ಕಳು ಯಾರಿಗೆ ಚಂದ ನೋಡ್ಲಿಕ್ಕತ್ತಾರೆ ನೀವೆಲ್ಲ ಇಟ್ಟು ಕಷ್ಟಪಟ್ಟಂದ ಜನ್ಮ ಕೊಟ್ಟಿರಿ ಉಣದನ್ನ ಕಲಿ ಸೀರಿ ನಡೆಯೋದನ್ನ ಕಲಿಸಿರಿ ಸೀರಿ ಏನ್ರಿ ಇಷ್ಟೆಲ್ಲ ವಿದ್ಯಾ ಅನ್ನತಕ್ಕಂಥದ್ದು ಕೊಟ್ಟಿರಿ ಇಷ್ಟೆಲ್ಲ ನೀವು ಕಷ್ಟಪಟ್ಟು ಆಶ್ಚರ್ಯ ಅನಿಸ್ತದೆ ಇವತ್ತಿನ ದಿನಮಾನದಾಗ ಹಳ್ಳಿ ವಾತಾವರಣದೊಳಗೆ ನೋಡಿದ್ರೆ ಇಟ್ಟ ಕೆಟ್ಟ ಅನಿಸ್ತದ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರೆ ಭಾಳ ಕೆಟ್ಟ ಅನಿಸ್ತದೆ ತಾನ ಹರಿದಂಗೆ ಹಾಕೊಂಡ ಮಗನಿಗಿಂತ ಒಳ್ಳೆ ಬಟ್ಟೆ ಕುಡಿಸಿರ್ತಾನೆ ತಂದಿ ತಾಯಿ ತಾನ ಹರಗ ಸೀರೆ ಅಂತಕ್ಕಂಥ ಬಿಟ್ಕೊಂಡು ಏನ್ರಿ ಮಗಳಿಗಿಂತ ಒಳ್ಳೆ ಬಟ್ಟೆಗಳನ್ನು ಕುಡಿಸಿರ್ತಾಳೆ ತಾನ ಹರಿದ ಚಪ್ಪಲ್ ಹಾಕೊಂಡ ಮಗನಿಗಿಂದ ಕಿಮ್ಮತ್ತಿನ ಬೂಟ್ ಕುಡಿಸಿರ್ತಾನೆ ತಾನು ಒಳ್ಳೆದನ್ನ ತಿನ್ನೋದನ್ನು ಬಿಟ್ಟು ಮಕ್ಕಳಿಗಿಂದ ಚೆನ್ನಾಗಿ ತಿನ್ನಿಸಿರ್ತಾರೆ ತಂದೆ ತಾಯಿ ಇಟ್ಟೆಲ್ಲ ಬೆಳೆದು ದೊಡ್ಡವರು ಆದ ನಂತರ ಯಾವಾಗಿಂದ ಮದುವೆ ಮಾಡ್ಕೊಂಡ ಮದುವೆ ಆಯಿತು ಏನ್ರಿ ಮದುವೆ ಆಯಿತು ಅಂದ್ರೆ ಮುಗೀತು ನೋಡಿ ತಂದೆ ತಾಯಿ ತಂದೆ ತಾಯಿ ಮುಗಿದು ಬಿಡುತ್ತು ಮದುವೆ ಆಯಿತು ಅತ್ತೆ ಕೊಣಂದ್ರ ಅಪ್ಪಿ ತಪ್ಪಿ ಮದುವೆ ಆದ ಬಳಕೆಂದ ತಾಯಿ ಮಗನ ಮ್ಯಾಗಿನ ಕಾಜಿಗೆ ನೋಡ್ರಿ ಇಲ್ಲಿ ಮಗನ ಮೆಗಿನ ಕಾಜಿಗಿಂದ ಎಲ್ಲರ ಹಾಲ ಮಸರ ಮುಚ್ಚಿಟ್ಟಿರ್ತಾ ಮಗನಿಗೆ ನೀಡಬೇಕತ್ತೆ ಕುಣಂದು ಹೆಣ್ತಿ ನೀಡ್ತಿರ್ತಾಳೆ ಹೆಂಡತಿ ನೀಡುವಾಗೆಂದ್ರೆ ತಾಯಿ ತಾಯಿ ಮಗ ಚೆಂದ ಊಟ ಮಾಡ್ಲೇತಿ ಕೊಂಡಂದು ಒಂದು ಈಟೆ ಅಂದ ಮೊಸರ ಹಾಲ ತೊಗೊಂಡು ನೀಡಬೇಕತ್ತನ್ನೋದ್ರೆ ಸುಂ ಕುದ್ರಬೇಕಿಲ್ಲ ಎಲ್ಲಿ ಹೇಳ ಅಕ್ಕಿ ಏನ್ರಿ ತಾಯಿ ನೀಡಾಕೆ ಬಂದ್ರೆ ಎಲ್ಲಿ ಹೇಳತ್ತ ಮೊದಲ ಅಕ್ಕನೇ ಇದ್ನಲ್ಲ ಏನ್ರಿ ಎಷ್ಟೋ ಜನ ತಂದೆ ತಾಯಿಗಳ ಪರಿಸ್ಥಿತಿ ನೋಡಿದ್ರ ಏನ್ರಿ ಇಂಥ ಪಾಪಿಗಳು ಈ ಭೂಮಿ ಮೇಲೆ ಹುಟ್ಟಿರತ್ತಿಕೊಂಡಂದ್ರ ಅವ್ರನ್ನ ನೋಡಿದ್ರ ಭಾಳ ಕೆಟ್ಟ ಅನಿಸ್ತದೆ ಯಾಕೆ ಕೆಟ್ಟ ಅನಿಸ್ತಂದ್ರೆ ಎಷ್ಟೋ ಜನದ ಏನ್ರಿ ವಯಸ್ಸಾಗಿರ್ತಕ್ಕಂದ ಮುದುಕರೆಲ್ಲ ಬಸ್ ಸ್ಟ್ಯಾಂಡ್ ಆಗಿಂದ ಭಿಕ್ಷಾ ಬೀಳ್ಲಾಕತ್ತ ಎಷ್ಟೋ ಜನದ ತಾಯಂದ್ರಿಂದ ಭಿಕ್ಷೆ ಬೀಳ್ಲಾಕತ್ತ ರೀ ಅಟ್ಟಿ ಎಲ್ಲ ಏನ್ರಿ ಸ್ವತಃ ಮಕ್ಕಳನ್ನ ಮೊನ್ನೆ ಒಬ್ರಿಗೆ ನಾನು ಯಾಕೆ ನನಗೆ ನೋವು ಆಗ್ತದ್ರ ಮೊನ್ನೆ ನನ್ನ ಕಲಬುರಗಿ ಬಸ್ ಸ್ಟ್ಯಾಂಡ್ ಒಳಗೆ ಪಾಪ ಬೆಣ್ಮಳಿಗೆ ಏನ್ರಿ ಕಾಲಿಲ್ಲ ಪೂರಾ ಹಣ್ಣು ಹಣ್ಣಾಗ್ಯದ ಮುದುಕಿ ಕೈಯಾಗಿಂದ ಕೋಲ್ ಹಿಡ್ಕೊಂಡು ಬಸ್ ಸ್ಟ್ಯಾಂಡ್ ಆಗಿಂದ ಹಿಂಗೆ ಹಿಂಗೆ ರೊಕ್ಕ ಕೇಳಕತ್ತ ಅದನ್ನು ನನ್ನ ಕಾವಿ ಬಟ್ಟೆ ನೋಡಂದ ಬಂದು ನಮಸ್ಕಾರ ಮಾಡಲಕ್ಕೆ ಆ ಮತ್ತೆ ನಿನಗೆ ಮನೆಯಾಗ ಯಾರು ಇಲೆಯನ್ನು ಅಂದೆ ಪಾಪ ಅಳ್ಳ ಕತ್ಲಕ್ಕ ಮನೆಯಾಗ ನನ್ನ ಮಕ್ಕಳ ಯಾರು ಇಲ್ಲೇನ ತಗೊಂಡಾಗ ಪಾಪದ ಅಜ್ಜಿಯಿಂದ ಕಣ್ಣೀರು ಹಾಕ್ಲಿಕ್ಕೆ ಯಾಕೆ ಕಣ್ಣೀರು ಹಾಕ್ಲಿಕ್ಕತ್ತಾಳಿಯಪ್ಪ ಮನಾರಿಂದ ನನಗೆ ಮೂರು ಜನ ಗಂಡಸು ಮಕ್ಕಳದಾರ ಮೂರು ಜನ ಗಂಡಸು ಮಕ್ಕಳು ಅದಾರ ಯಾರು ಅಂತೂ ತನ್ನ ಹಾಕಲ್ರು ನನ್ನ ಮನೆಯಿಂದ ಹೊರಗಾಕ್ಯಾರೆ ಮತ್ತು ನನಗೆ ಸಾವು ಅಂತ ನನಗೆ ಸಾವು ಬರಲ್ದು ಆದ್ರೆ ಬದುಕಿರುತ್ತಾನೆ ಹೊಟ್ಟಿಗಿಂದ ಅನ್ನ ಬೇಕಲ್ಲ ಅದಕ್ಕೆ ನಾವು ಬಸ್ ಸ್ಟ್ಯಾಂಡ್ ಆಗಿಂದ ಭಿಕ್ಷಾ ಬೇಡಕತ್ತೀನಿ ತಕೊಂಡ ಒಬ್ಬ ಅಣ್ಣಾಗಿರ್ತಕ್ಕಂಥ ಮುದುಕಿ ಏನ್ರಿ ನಮ್ಗೆ ಹೇಳುತ್ತಾಳ ತಕೊಂಡ ನೋವು ಹಾಕತ್ತಿಲ್ರಿ ತಾನು ತಿನ್ನೋದನ್ನು ಬಿಟ್ಟು ನಿನಗೆ ತಿನ್ನಿಸಿರ್ತ ತಂದೆ ತಾಯಿ ಭಾಳ ಕಷ್ಟಪಟ್ಟಿರ್ತಾರೆ ಎಷ್ಟೋ ಜನನ ತಂದೆ ತಾಯಿನ ಮಕ್ಕಳನ್ನ ನೋಡೋಂಗೆಲ್ಲ ಇವತ್ತು ಒಂದೇ ಒಂದು ಮಾತಾತೀನಿ ಇವ್ರೆಲ್ಲ ಎಂಥವ್ರು ಹೊತ್ತು ಕೂಡ ಕೇಳಿದ್ರು ಎಜುಕೇಟೆಡ್ ಪರ್ಸನ್ ರೀ ಸರ್ ಏನ್ರಿ ನೀವು ನೋಡ್ರಿ ಒಬ್ಬ ರೈತ ಒಬ್ಬ ಕೂಲಿ ಮಾಡೋ ತಂದೆ ತಾಯಿ ವೃದ್ಧಾಶ್ರಮದಾಗಿಂದ ಇಲ್ಲ ಕೂಲಿ ಮಾಡ್ಕೊಂಡು ತಿಂತಕ್ಕಂಥ ಪ್ರತಿನಿತ್ಯನ ಹೊಲದಾಗಿಂದ ಕೆಲಸ ಮಾಡ್ತಕ್ಕಂಥ ಒಬ್ಬ ರೈತನ ತಂದೆ ತಾಯಿ ಏಸ್ ಕಾಲಕ್ಕೂ ಕೂಡ ವೃದ್ಧಾಶ್ರಮದಾಗಲ್ಲ ಇವ್ರೇನು ದೊಡ್ಡ ದೊಡ್ಡ ನೌಕರಿ ಮಾಡ್ತಾರಲ್ಲ ದೊಡ್ಡ ದೊಡ್ಡ ವಿದ್ಯಾವಂತರದರಲ್ಲ ಲಕ್ಷ ಗಡಲೆಯನ್ನು ಪಗಾರ ತಗೋತಾರಲ್ಲ ಈ ಲಕ್ಷ ಗಡ್ಲೆ ಪಗಾರ ತೊಗೊಳ್ತಕ್ಕಂಥ ತಂದೆ ತಾಯಿನೇ ಅಲ್ಲಿ ವೃದ್ಧಾಶ್ರಮದಾಗ ಅದ ಹೊರತಾಗಿ ಬಡವರು ಮಕ್ಕಳಂತ ತಂದೆ ತಾಯಿಗಳು ವೃದ್ಧಾಶ್ರಮದಾಗಿಂದ ಇಲ್ಲ ಇದನ್ನು ಅರ್ಥ ಮಾಡ್ಕೋಬೇಕು ಭೂಮಿ ಮೇಲೆ ಏನ್ರಿ ಇವತ್ತು ಮಕ್ಕಳಾದವರು ಅರ್ಥ ಮಾಡ್ಕೋಬೇಕು ಆ ಮನೆತನಕ್ಕೆ ನಡಿಲಿಕ್ಕೆ ಬಂದಿರ್ತಕ್ಕಂಥ ಸ್ವಸ್ಥ್ಯರು ಕೂಡ ಅರ್ಥ ಮಾಡ್ಕೋಬೇಕು ಯಾಕಂದ್ರೆ ಈ ಜೀವನದ ಮುಂದೆ ನನಗೂ ಆದಲ್ಲ ಏನ್ರಿ ಈ ಜೀವನ ನನಗೂ ಕೂಡ ಮುಂದೆ ಆದಲ್ಲ ನನಗೂ ಕೂಡ ಮಕ್ಕಳಾಗವೆ ಆ ಮಕ್ಕಳಿಂದ ನಾಳೆಗೆ ನನ್ನಿಂದ ಹೊರಗೆ ಹಾಕಿದ್ರ ಅವಾಗ ನಾವೆಲ್ಲಿ ಬದುಕಬೇಕು ಏನ್ರಿ ನಾವು ಎಲ್ಲಿ ಬದುಕಬೇಕತ್ತನ್ನ ಅರ್ಥ ಮಾಡ್ಕೊಂಡ ಜೀವನ ಕಳಿಬೇಕು ಇರ್ತಕ್ಕಂಥ ತಂದೆ ತಾಯಿನಿಂದ ಚೆನ್ನಾಗಿ ಅಂದ ಮಾಡಬೇಕು ಅವು ಏನು ಕೇಳ್ತವರು ಮುಪ್ಪಿನ ಕಾಲದಾಗ ನಾನು ನಿಮ್ಗೆ ಸುಳ್ಳು ಹೇಳಂಗಿಲ್ಲ ಹೌರೇ ಮುತ್ತೋರೆ ನೀವೆಲ್ಲನೆಲ್ಲ ಮರೆತರು ತಮ್ಮ ಕಡೆದವರ ಮರಿಯ ಬ್ಯಾಡ ಉಪಕಾರ ತೀರಿಸಬೇಕು ಈ ಮಾತು ತಿಳಿದು